Puts it at the sixth biggest earthquake ever recorded uh, on Earth. So this is a substantial earthquake.
A massive magnitude eight point eight earthquake struck off the coast of Russia, triggering tsunami warnings and evacuations in more than twenty countries.
Geological surveys. Cameras observing the volcano captured explosions, Ring of Fire.
Today, more than four hundred active volcanoes shape life on the Pacific Rim. Geologists call it the Ring of Fire.
The Ring of Fire is an enormous belt of active and dormant volcanoes that surrounds most of the Pacific Ocean, through the islands of Alaska, across to Russia, down to Japan and then the Philippines, through Indonesia, and reaching as far as New Zealand. About two-thirds of the volcanoes that have erupted since nineteen sixty were in the ring, and more than eighty percent of earthquakes with a magnitude of eight point zero or higher have also occurred there.
A massive mud avalanche came crashing down from the Caucasus Mountains, taking the residents of Tyrnyauz in southwestern Russia by surprise.
ನಮಸ್ಕಾರ ವೀಕ್ಷಕರೇ. ಸೊ ರಾಜು ಅವರು ಪೆಸಿಫಿಕ್ ಮಹಾಸಾಗರದಲ್ಲಿ ದೇವ ದೇವರುಗಳು ಅವರದೇ ಆದ ಒಂದಷ್ಟು ಕೆಲಸಗಳು ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಕಲ್ಕಿ ಭಗವಾನವರು ಮತ್ತು ಗಣೇಶ ಅವರು, ಸೊ ಇವರೆಲ್ಲನೂ ಅಲ್ಲಿ ದೊಡ್ಡ ಮಟ್ಟದಲ್ಲಿ ಏನೋ ಡ್ಯಾಮೇಜ್ ಆಗುತ್ತೆ ಮುಂದೆ. ಸೊ ಅದರಲ್ಲೂ ಅವ್ರು ಹೇಳಿದರು ಹದಿನೇಳನೇ ತಾರೀಕು ಜುಲೈ ಹದಿನೇಳು ಹದಿನೇಳನೇ ತಾರೀಕು ನಂತರ ಸ್ವಲ್ಪ ಡ್ಯಾಮೇಜ್ಗಳಾಗ್ತವೆ ಅನ್ನೋ ಒಂದು ಡೀಟೇಲ್ ಕೊಟ್ಟಿದ್ದರು. ಬಟ್ ಅದು ಆಗಲ್ ಆಗಿರಿಲ್ಲ ಅನ್ನೋ ಥರ ಇದ್ವಿ ಮಂತ್ ಎಂಡು ಅಂತ. ಬಟ್ ಈಗ ಆಗ್ತಾ ಇರೋ ಘಟನೆಗಳು ಅವೆಲ್ಲನೂ ನೋಡಿದಾಗ ಅವ್ರು ಹೇಳಿದ ಸತ್ಯ ಅಂತ ಕಾಣಿಸ್ತಾ ಇದೆ ಕಣ್ಣಿಗೆ. ಹಾಗಾಗಿ ಅವರನ್ನು ಮಾತಾಡಿಸ್ತಾ ಇದ್ದೀನಿ. ನಮಸ್ಕಾರ ರಾಜು ಅವರೇ.
ನಮಸ್ತೆ ಸರ್.
ನೀವು ಹೇಳಿದ್ರಿ ಪೆಸಿಫಿಕ್ ಮಹಾಸಾಗರದ ಹತ್ರ ದೇವರುಗಳು ಕೆಲಸ ಮಾಡ್ತಾರೆ, ಗರ್ಭ ಅಂದರೆ ಪಾತಾಳದ ಅಂದರೆ ನೀರಿನ ತಳಭಾಗದಲ್ಲಿ ಅಲ್ಲಿ ಒಂದು ವಿಶೇಷವಾದ ಲೈಟ್ಸ್ ಎಲ್ಲ ನಿಮಗೆ ಕಾಣಿಸ್ತಾ ಇತ್ತು.
ಹ್ಮ್ ಹ್ಮ್
ಅಲ್ಲಿ ತನಕ ನಿಮ್ಮನ್ನು ಕಲ್ಕಿ ಭಗವಾನ್ ಅವರೇ ಕರ್ಕೊಂಡು ಹೋಗಿದ್ರು, ತೋರಿಸಿದ್ರು ಅವೆಲ್ಲ ಅಂತ.
ಹೌದು ಹೌದು.
ಸೊ ಈಗ ಅದು ನೋಡೋಕ್ಕೋದ್ರೆ ಈಗ ಅದು ಅದೇ ಮಹಾಸಾಗರದ ಕೆಳಗಡೆ ಆಗಿರೋ ಒಂದು ಭೂಕಂಪ ಅಂತ ಹೇಳ್ಬೋದು. ಬಟ್ ಅಲೆಗಳು ಸೊ ಸಮುದ್ರದ ದಡದಲ್ಲಿ ದೊಡ್ಡ ಮಟ್ಟದಲ್ಲಿ ಅಲೆಗಳು ಕಾಣಿಸ್ತಾ ಇದೆ.
ಹ್ಮ್ ಹ್ಮ್
ಅದರಲ್ಲೂ japan ತುಂಬ ಡ್ಯಾಮೇಜ್ ಆಗಿದೆ, russia ಆಗ್ಬೋದು, ಆ ಸುತ್ತಮುತ್ತ ಕಾಣಿಸ್ತಾ ಇದೆ ನಮಗೀಗ ನ್ಯೂಸ್ಗಳು ನೋಡ್ತಾ ಇದ್ದರೆ.
ಹ್ಮ್ ಹ್ಮ್ ಹೌದು ಹೌದು.
ಸೊ ಇದ್ರ ಬಗ್ಗೆ ಏನು ನೀವು ನೋಡಿದ್ದು, ಇದೇನಾ ಘಟನೆ?
ಹಾ, ಹಂಗೆ ಒಂದು ಶ್ಲೋಕ ಸರ್.
ಹ್ಞೂ
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸ್ಸೆ ರಘುನಾಥಾಯ ನಾಥಾಯ ಸೀತಾಯ ಪತಹೇ ನಮಃ. ಆ, ಸರ್ ಹಂಗೆ ಇವಾಗ ನಾವು ಮೊದ್ಲೇ ಹೇಳಿದ್ವಿ, ಒಂದ್ ಮೂರ್ ತಿಂಗಳಿಂದ ಹಿಂದೆನೂ ಹೇಳಿದ್ವಿ.
ಹ್ಞೂ ಹ್ಞೂ
ಆ, ಆಮೇಲೆ ಒಂದು ನಾಲ್ಕೈದು ತಿಂಗಳಿಂದೇನು ಸೈನ್ಯದ ಬಗ್ಗೆ ಹೇಳಿದ್ವಿ.
ಹ್ಞೂ.
ಯಾವುದು ನಮ್ಮ ಕಲ್ಕಿ ಪರಮಾತ್ಮ ಸೈನ್ಯ, ಆಂಜನೇಯ ಹಿಂಗೆ ಮಂಡಿ ಊರ್ ಕೂತ್ಕೋತಾರೆ.
ಹಾಂ.
ಆ ಬೆಳಕಲ್ಲಿ ಒಂದ್ ಬೆಳಕ್ ಬಂತು.
ಹ್ಞೂ.
ಆ ಬೆಳಕ್ ಬಂದಾಗ ಆ, ಸ್ವಾಮಿ ಕಲ್ಕಿ ಪರಮಾತ್ಮ ಆ ಬೆಳಕಲ್ಲಿ ಬಿಳಿ ಕುದುರೆ ಮುಂದೆ ಕಾಣ್ತಾ ಇದೆ ಸೈನ್ಯ ಹೋಗೋದು.
ಹ್ಞೂ.
ಆ ಸೈನ್ಯ ಯಾವ ಕಡೆ ಅಂದ್ರೆ ಆ ಹಿಂಗೆ ಆ, ನಮ್ಮ ಇದಾಯ್ತಲ್ಲ ಮೈನ್ಮಾರು, ತೈವಾನು, ಹಾಗೆ ದಕ್ಷಿಣ ಚೈನಾ, russia, ಹಾಗೆ ಅಲಾಸ್ಕಾ ತಲುಪುತ್ತೆ ಅಂತ, ಗೆರೆ ಹಾಕದಂಗ ಹೋಗುತ್ತೆ ಅಂತ ಹೇಳಿದ್ವಿ.
ಹ್ಞೂ. ಹಾಂ. ಹ್ಞೂ. ಹೇಳಿದ್ರಿ. ಹೌದು.
ಉತ್ತರ ಕೊರಿಯಾ, ಆ, ದಕ್ಷಿಣ ಕೊರಿಯಾನು ಸೇರಿ.
ಹ್ಞೂ.
ಆ ಹಂಗೆ ಒಂದು ಒಂದು ಟೀಮ್ ಹೋಗಿ ಇನ್ನೊಂದು ಈ ಕಡೆ ತಿರುಗಿಕೊಳ್ಳುತ್ತೆ, ಕ್ಯಾಲಿಫೋರ್ನಿಯಾ ಮತ್ತೆ ಫಿಲಿಪ್ಸ್ ಫಿಲಿಪೈನ್ಸ್ ಐತಲ್ಲ ಆ ಸೈಡ್ ತಿರುಗಿಕೊಳ್ಳುತ್ತೆ ಅಂತ ಹೇಳಿದ್ವಿ.
ಹ್ಞೂ ಹ್ಞೂ. ಹ್ಞೂ.
ಆ ಅದು ಆದ್ಮೇಲೆ ಇನ್ನು ಒಂದು ಕ್ಯಾಲಿಫೋರ್ನಿಯಾದಲ್ಲಿ ಈ ತರ ಒಂದು ಆ, ಆ, ಪದ್ಮಾವತಿ ತಾಯಿ ಬಂದು ನನ್ನ ಅಷ್ಟಲ್ಲಿ ಪೇಸಿಪಲ್ ಕರ್ಕೊಂಡು ಹೋದ್ರು.
ಹ್ಞೂ. ಹ್ಞೂ.
ಆವಾಗ ಸಮುದ್ರ ನೀರು ಈ ತರ ಮೀನೆಲ್ಲ ಬಂದ್ ಬಂದು ತಗೊಂಡು ಹೋಗ್ಬಿಡ್ತು, ಆ, ಮೀನೆಲ್ಲ ಒದ್ದಾಡ್ತಾ ಇದ್ವಿ ಅಂತ ಹೇಳಿದ್ವಿ.
ಹ್ಞೂ ಹ್ಞೂ. ಹೌದು.
ಬೈಬಲ್ ಎಲ್ಲಿ ಪ್ರಾರಂಭ ಆಗಿದೆ ಅಲ್ಲೆಲ್ಲ ಬರುತ್ತೆ ಅಂತ.
ಹ್ಞೂ.
ಆ, ಅದು ಆದ್ಮೇಲೆ ಮತ್ತೆ ಮೂರನೇದಾಗಿ ಇದು ಲೈಟ್ ಹಾಕೊಂಡು ಕೆಲಸ ಮಾಡ್ತಾ ಇದ್ರು ಪೆಸಿಫಿಕ್ ಸಾಗರದ ಮಧ್ಯೆ ದೇವತೆಗಳು ಗಣಗಳೆಲ್ಲ ಸೇರಿ ಅಂತ ಹೇಳಿದ್ವಿ.
ಹ್ಞೂ ಹ್ಞೂ. ಹೌದು. ಹ್ಞೂ ಹ್ಞೂ.
ಇವಾಗ ಅದಾದ್ಮೇಲೆ ಇವಾಗ ಅಲ್ಲಿ tsunami ಬರೋ ಚಾನ್ಸ್ ಇದೆ ಅಂತ ಹೇಳಿದ್ವಿ, ಎರಡು ವಿಡಿಯೋದಲ್ಲಿ ಹೇಳಿದೀವಿ.
ಹ್ಞೂ ಹ್ಞೂ ಹ್ಞೂ.
ಇವಾಗ ಅದು ಭೂಕಂಪ ಆಗಿ ಅಲಾಸ್ಕಾದಲ್ಲಿ, ಆಮೇಲೆ ರಷ್ಯಾದಲ್ಲಾಗಿ, ಆಮೇಲೆ japan ಸ್ವಲ್ಪ ಆಗಿ, ತೈ ಇಲ್ಲೆಲ್ಲ ತೈ ಮೈನ್ಮಾರ್, ತೈವಾನ್ ಎಲ್ಲ ಮೊದ್ಲೆಲ್ಲ ನೋಡಿದಿರಿ ನಾವು ಹೇಳಿದ್ಮೇಲೆ ಎಷ್ಟು ಭೂಕಂಪ ಆಗಿದೆ ಆ ಆಗಿ ಇವಾಗ ಎಂಟು ಪಾಯಿಂಟ್ ಎಂಟು ತೀವ್ರ ತೀವ್ರತೆಯ ಭೂಕಂಪ ರಷ್ಯಾದಲ್ಲಾಗಿದೆ.
ಹ್ಞೂ. ಹ್ಞೂ. ಆಗ್ತಾ ಇದೆ. ದೊಡ್ಡದು ಆಗಿದೆ. ಹ್ಞೂ.
ಆ ಇವಾಗ ಆ, ಅದಾದ್ಮೇಲೆ ಈಗ tsunami ಬಂದಿದೆ japan ಇಲ್ಲೇ, ಮತ್ತೆ ಆ, ಇದು ಯಾವ್ದು russia ದ್ವೀಪ ಐತಲ್ಲ, ಹ್ಮ್, ಕುಚಟ್ಕ ಅಂತ ದ್ವೀಪ ಇದೆ, ಅಲ್ಲಿ ಇವಾಗ tsunami ಬಂದು ಬಂದೈತೆ.
ಹ್ಞೂ. ಹ್ಞೂ. ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಇವಾಗ ಅಲ್ಲಿ ಸುತ್ತಮುತ್ತ ಇರೋ ಆ, ಜನ ವಸತಿ ಎಲ್ಲ ಖಾಲಿ ಮಾಡ್ ಮಾಡೋ ತರ ತೋರ್ಸಿದ್ದಾರೆ ನ್ಯೂಸ್ ಅಲ್ಲಿ ಮಾಡಿದ್ದಾರೆ.
ಹ್ಞೂ ಹ್ಞೂ.
ಯಾವಾಗ ಯಾವ ತರ ಆಗುತ್ತೆ ಅಂತ ಗೊತ್ತಿಲ್ಲ ಅಂತ ಮೊನ್ನೆನೆ ನ್ಯೂಸ್.
ಹ್ಞೂ ಹ್ಞೂ.
ಇವಾಗ ಇವಾಗ ಆಗಿದೆ ಅದು. ನಿನ್ನೆ ನ್ಯೂಸ್ ನೋಡಿದಾಗ ಅದು tsunami ಆಗಿದೆ ಅಂತ ಒಂದು ಕೆಲವು ನ್ಯೂಸ್ ಚಾನಲ್ ಬಂದಿದೆ ಸರ್.
ಹ್ಞೂ. ಹ್ಞೂ ಹ್ಞೂ ಹ್ಞೂ.
ನಾವು ಹೇಳ್ದಂತೆ ಇವಾಗ ಸ್ವಾಮಿ ಏನಂದ್ರೆ ಅಲ್ಲಿ ಮಾಡಿದ್ರು ಫಸ್ಟ್, ಮತ್ತೆ ಭಾರತಕ್ಕೆ ಬಂದ್ರು, ಆ- ಆ- ಆಮೇಲೆ ಆ, ಇಲ್ಲಿ ಬಂದು ಇವಾಗ ಇಲ್ಲೆಲ್ಲ ಆ, ಮತ್ತೆ ಮ- ಜಮ್ಮು ಕಾಶ್ಮೀರ ಹೇಳಿದ್ವಲ್ಲ, ಮೊದ್ಲು ಹೇಳಿದ್ವಲ್ಲ ಹದಿನೇಳನೇ ತಾರೀಕು ಆಗುತ್ತೆ, ಅದ್ರ ಮೇಲೆ ಅಥವಾ ಅದ್ರೊಳಗೆ ಆ ಡೇಟ್ ಅಲ್ಲಿ ಆಗ್ಬೋದು ಅಂತ ಹೇಳಿದ್ವಿ.
ಹ್ಞೂ. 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 ಹೌದು. ಹ್ಞೂ ಹ್ಞೂ. ಹಾಂ, ಹದಿನೇಳನೇ ತಾರೀಕು ನಂತರ ಹ್ಮ್ ಹ್ಮ್
ಇವಾಗ ಆ ಡೇಟ್ ಆದ್ಮೇಲೆ ಸುಮಾರು ನಡೆದಿದ್ದೇವೆ. ಇದು ಅಂತ್ಯ ಅಲ್ಲ ಸರ್, ಪ್ರಾರಂಭ ಆಗಿದೆ. ನಾವು ಡೇಟ್ ಕೊಟ್ಟಿದ್ರಲ್ಲ, ಆ ಡೇಟ್ ಅಲ್ಲಿ ಪ್ರಾರಂಭ ಆಗಿದೆ.
ಹ್ಮ್ ಹ್ಮ್
ಸ್ವಲ್ಪ ಸ್ವಲ್ಪ ಬರುತ್ತೆ, ಇವಾಗ ಹೋಗುತ್ತೆ, ಇನ್ನು ಮುಂದೆ ದೊಡ್ಡದಾಗಿ ಬರುತ್ತೆ. ನಾವು ಹೇಳಿದ್ವಲ್ಲ ನೋಡಿ, ಸಮಭಾಜಕ ವೃತ್ತ ಎಲ್ಲ ಆ ಕಡೆ ಈ ಕಡೆ ನೀರ್ ಬಂದು, ಆ ಕಡೆಯಿಂದ ಜಮ್ಮು ಕಾಶ್ಮೀರ, ಉತ್ತರಾಖಂಡ್, ಇಲ್ಲೆಲ್ಲ ಇವಾಗ ಆಗಿದೆ.
ಹ್ಮ್ ಹ್ಮ್
ಯಾವ್ದು ಅಂದ್ರೆ ಇದು ಟ್ರಯಲ್ ಸರ್.
ಹ್ಮ್ ಹ್ಮ್
ಟ್ರಯಲ್ ಅಲ್ಲಿ ಇವಾಗ ನಾವು ನೋಡ್ತಾ ಇದೀವಿ.
ಹ್ಮ್
ಮಧ್ಯಪ್ರದೇಶ, ಗುಜರಾತ್, ಆಮೇಲೆ ಮಹಾರಾಷ್ಟ್ರ, ನಮ್ಮ ಮಂಗ್ ಕರ್ನಾಟಕದಲ್ಲಿ ಮಂಗಳೂರು, ಉಡುಪಿ ಸೇರಿದಂಗೆ.
ಹ್ಮ್ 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 ಹ್ಮ್
ಮುಂದೆ ಇದು ಬಂದಾಗ ಮಂಗಳೂರಿಂದ ಮಹಾರಾಷ್ಟ್ರದಿಂದ ಸಮಭಾಜಕ ವೃತ್ತ ತನಕ ನೀರ್ ಬರುತ್ತೆ.
ಹ್ಮ್ ಹ್ಮ್
ನಾವು ಮೊದ್ಲು ಹೇಳ್ದಂಗೆ. ಈ ಕಡೆ ಒರಿಸ್ಸಾ ಮತ್ತೆ ನಮ್ಮ ಆಂಧ್ರ ಪ್ರದೇಶ, ತೆಲಂಗಾಣದಿಂದ ಕರ್ನಾಟಕನು ಸೇರಿ ಅಲ್ಲಿಂದ ಬಂದು ಸಮಭಾಜಕ ತಲುಪುತ್ತೆ.
ಹ್ಮ್
ಜಮ್ಮು ಕಾಶ್ಮೀರ ಇದೆಯಲ್ಲ, ಅಲ್ಲಿಂದ ಮತ್ ಹಂಗೆ ಉತ್ತರಾಖಂಡ್, ಜಾರ್ಖಂಡ್, ಮಧ್ಯಪ್ರದೇಶ, ಇದು ರಾಜಸ್ಥಾನ್ ಸೇರಿದಂಗೆ ಆ ನೀರ್ ಬಂದು ರೌಂಡ್ ಹೊಡೆದು ಹೋಗುತ್ತೆ ಅಂತ ಹೇಳಿದೀವಿ.
ಹ್ಮ್ ಹೌದು.
ಇವಾಗ ಟ್ರಯಲ್ ಆಗಿದೆ, ಅದು ಮುಂದೆ ದೊಡ್ಡದಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇದು ಸ್ವಾಮಿ ಯಾಕೆಂದ್ರೆ ಇವಾಗ ಕಾಲ ಬಂದಿದೆ, ಯಾವುದು ನಮ್ಮ ಪರಿವರ್ತನೆ ಕಾಲ, ಅದನ್ನ ಪರಿವರ್ತನೆ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಕೆಲವು ಪ್ರದೇಶಗಳು ಭೂಮಿ ಮೇಲ್ಮೈ ಭಾಗ ಸೊ ಚೇಂಜ್ ಆಗ್ತಾ ಹೋಗುತ್ತೆ ಅಂತ ಹೇಳಿದೀವಿ.
ಹ್ಮ್
ಅದ್ರ ಪ್ರಕಾರ ಇವಾಗ ಆಗ್ತಾ ಇದೆ.
ಹ್ಮ್ ಹ್ಮ್
ಇವಾಗ ಏನಂದ್ರೆ ಹ್ಮ್ ನಮ್ಮ ಇಲ್ಲಿಗೆ ಬಂದಿದ್ದಾರೆ. ಏನ್ ಹೇಳಿ, ನಾವು ಮೊನ್ನೆ ನಮ್ಮ ಆಂಜನೇಯ ಟೆಂಪಲ್ ಬಂದು ಒಂದ್ ರೌಂಡ್ ಹೊಡೆದು ಹೋದ್ರು ಅಂತ ಹೇಳಿದ್ವಿ.
ಹ್ಮ್ ಹೌದು.
ಅಲ್ಲಿಂದ ಇವಾಗ ನಾನು ಅದನ್ನ ಸ್ವಲ್ಪ ನಾನು ಹೇಳಿರ್ಲಿಲ್ಲ, ಅದನ್ನ ಕ್ಲಿಯರ್ ತಗೊಳ್ಳೋಣ ಸ್ವಾಮಿ ಹತ್ರ ಅನ್ಬಿಟ್ಟು.
ಓಕೆ.
ಇವಾಗ ಅವರು ಧರ್ಮಸ್ಥಳದ ವಿಷಯದಲ್ಲಿ ಇದ್ದಾರೆ. ಇವಾಗ ಅದನ್ನ ಟಾರ್ಗೆಟ್ ಮಾಡಿದ್ದಾರೆ.
ತುಂಬಾ ಇಂಪಾರ್ಟೆಂಟ್ ಆಗಿ ಈಗ ನಮ್ಮ ಕರ್ನಾಟಕದಲ್ಲಿ, ಕರ್ನಾಟಕ ಅಂತಲ್ಲ, ಹೊರಗಡೆ ಬೇರೆ ರಾಜ್ಯಗಳು ಕೂಡ ಕುತೂಹಲದಿಂದ ಆ ವಿಚಾರನ ಅಬ್ಸರ್ವ್ ಮಾಡ್ತಾರೆ.
ಇಲ್ಲಿ ಮೊನ್ನೆ ಬಂದು ಶುಕ್ರವಾರ ಬಂದಿದಂಗೆ ಮತ್ತೆ ನಿನ್ನೆ ಅಲ್ಲೋಗಿ ಭೂಕಂಪ ಆಗಿದೆ, ಅಲ್ಲಿ ಕೆಲಸ ಮಾಡಿದ್ದಾರೆ. ಅಂದ್ರೆ ಇಲ್ಲೂ ಕೆಲಸ ನಡೀತಾ ಇದೆ.
ಹ್ಮ್
ಅಲ್ಲೂ ಇವಾಗ manjunatha swamy ಭಕ್ತರಿಗೆ ಮಾತ್ರ ಮಂಜುನಾಥರಾಗಿ ಉಳ್ಕೊಂಡವ್ರೆ.
ಹ್ಮ್
ಅವರು ಇವಾಗ ಮಹಾಕಾಳೇಶ್ವರ ಆಗ್ಬಿಟ್ಟವ್ರೆ. ಯಾಕೆ ಅಂದ್ರೆ ಇಲ್ಲಿ ನಡೀತಿದ್ದು ಅನ್ಯಾಯ ಧರ್ಮಗಳೆಲ್ಲ ಆ ಇವಾಗ ಸಹಿಸಕ್ಕಾಗ್ದೇನೆ ಈಗ ನಮ್ಮ ಇವ್ರ ಮನ್ಸಲ್ಲಿ, ಭಕ್ತರ ಮನ್ಸಲ್ಲಿ ನಮ್ ಸನಾತನ ಧಾರ್ಮಿಕ ಆ ಆ ಆಸ್ತಿಕರಲ್ಲಿ ಅವರು ಮಂಜುನಾಥ ಸ್ವಾಮಿಯಾಗಿ ಇದ್ದಾರೆ.
ಹ್ಮ್ ಹ್ಮ್ ಹ್ಞೂ ಹ್ಞೂ
ಇವಾಗ ಈ ಯಾವ ಕಾಮಂದ್ರು ಮತ್ತೆ ಅತ್ಯಾಚಾರಿಗಳು, ಈ ಒಟ್ಟಲ್ಲಿ ಹೇಳ್ಬೇಕು ಅಂದ್ರೆ ಒಂದೇ ಮಾತಲ್ಲಿ ಸರ್, ದುರ್ನಡತೆಯವರು ಅವರಿಗೆಲ್ಲ ಇವಾಗ ಮಹಾಕಾಳೇಶ್ವರ ಆಗಿ ಅವರು ಮಶಾಣವಾಸಿ ಅಲ್ವಾ ಸ್ವಾಮಿ, ಯಾರೋ ಶಿವಪ್ಪ.
ಹ್ಞೂ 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 ಹೌದು. ಹ್ಞೂ
ಇವಾಗ ಮಶಾಣವಾಸಿ ಮಶಾಣವಾಸಿ ಏನ್ ಆ ಕೃತ್ಯಕ್ಕೆ ಒಂದು ಭೂಮಿ ಅಗದು ಆ ಕೆಲಸ ಮಾಡ್ತಿದ್ರು.
ಹ್ಞೂ
ಮೊದ್ಲು ಶಿವಪ್ಪ ಮಾಡಿರೋ ಕೆಲ್ಸನೇ ಒಬ್ಬ ವ್ಯಕ್ತಿ ಮಾಡ್ತಾ ಇದ್ರು. ಆ
ಹ್ಞೂ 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 ಹಾಂ,
ಅವನಿಂದೆ ಹೊರ ತೆಗೆಯಕ್ಕೆ ಬಿಟ್ಟಿದ್ದಾರೆ ಇವಾಗ.
ಓಕೆ ಓಕೆ. ಅಂದರೆ ಈಗ ಅವರು
ಇದು ಸತ್ಯವಾದ ಕಾಲ, ಸತ್ಯ.
ಹ್ಞೂ
ಆದ್ರಿಂದ ಇದನ್ನ ಹೊರ ತೆಗೆದು ಆಮೇಲೆ ಈ ಇದನ್ನ ಸನಾತನ ಧರ್ಮದಲ್ಲಿ ಇವಾಗ ಬಿರುಕುಂಟ ಉಂಟು ಮಾಡಕ್ಕೆ ಕೆಲವು ದುಷ್ಟ ಶಕ್ತಿಗಳು ಕಾಯ್ತಾ ಇದ್ದಾವೆ.
ಹ್ಞೂ ಸೊ ಇಷ್ಟು ವರ್ಷ ಅವನು ಸೈಲೆಂಟ್ ಆಗಿದ್ದವನು ಈಗ ಯಾಕೆ ಈಚೆ ಬಂದ? ಅವರಿಂದ ಏನಾದರೂ ಶಕ್ತಿಗಳು ಕೆಲಸ ಮಾಡಿದೆಯಾ?
ಮಹಾಕಾಳೇಶ್ವರ ಆಗಿದಾರಲ್ಲ, ಮಂಜುನಾಥ ಮಹಾಕಾಳೇಶ್ವರ ಆಗಿದಾರಲ್ಲ.
ಹ್ಞೂ ಹ್ಞೂ
ಹ್ಮ್ ಅವರು ಕೆಲಸ, ಮಹಾಕಾಳೇಶ್ವರ ಕೆಲಸ ಏನ್ ಹೇಳಿ?
ಹ್ಞೂ
ಒಳ್ಳೆಯವ್ರಿಗೆ ಮಂಜುನಾಥ ಮಗುನ್ ತರನು ಬರ್ತಾರೆ, ಮಗುನ್ ತರನು ಇರ್ತಾರೆ.
ಹ್ಞೂ
ಅವ್ರ ಮನೆಯಲ್ಲೂ ನಾವು ಕರೆದ್ರೆ ಅವ್ರು ಬಂದು ನಮ್ಗೇನು ಒಳ್ಳೆ ರೀತಿಲಿ ನ್ಯಾಯಬದ್ಧವಾಗಿ ನಡಿಬೇಕು ಆ ದಾರಿ ಮಾರ್ಗ ಹಾಕೊಡ್ತಾರೆ.
ಹ್ಞೂ
ಅದ್ರ ತದ್ವಿರುದ್ಧ ನಡೆದ್ರೆ ಇವಾಗ ಮಹಾಕಾಳೇಶ್ವರ ಏನ್ ಮಾಡ್ತಾರೆ ಹೇಳಿ?
ಹ್ಞೂ
ಬೂದಿ ಸೇವೆ ಅವರು ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಮೊದಲು ಯಾವುದು ನಮ್ಮ ಫಸ್ಟ್ನೇ ಅಭಿಷೇಕ ಯಾವ್ದು ಹೇಳಿ? ಅಲ್ಲಿ ಸೇವೆ
ಗೊತ್ತಿಲ್ಲ.
ವಿಭೂತಿ ವಿಭೂತಿ ಸೇವೆ.
ವಿಭೂತಿ, ಹಾಂ, ಬೂದಿ.
ಹ್ಮ್ ಬೂದಿ ಯಾವುದು ಎಣೆದು ಬೂದಿ ಅಲ್ಲಿ ಸುಡ್ತಕ್ಕಂತ.
ಹ್ಞೂ ಹ್ಞೂ ಮಹಾಕಾಳೇಶ್ವರದಲ್ಲಿ. ಹೌದು ಹೌದು.
ಹಾ ಹೌದು. ಇವಾಗ ಮಹಾಕಾಳೇಶ್ವರ ರೂಪ ತಾಳದ್ಮೇಲೆ ಅಲ್ಲಿ ಸುಮ್ಮ ದುರ್ನಡತೆಯಿಂದ ಕೆಲವು ಪ್ರಾಣಗಳನ್ನ ತೆಗ್ದಿದಾರಲ್ಲ, ಆ ಪ್ರಾಣಗಳಲ್ಲಿ ಅವ್ರು ಮಾಡಿರೋಂಥ ಕೃತ್ಯಗಳನ್ನ ಹೊರತೆಗೆಯಕ್ಕೆ ಆ ಮಶಾಣವಾಸಿ ರೂಪದಲ್ಲಿರೋ ಮಹಾಕಾಳೇಶ್ವರನೇ ಅವರನ್ನು ಹೊರತಕ ಬಂದಿದ್ದಾರೆ.
ಹ್ಞೂ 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 ಹ್ಞೂ
ಆ ವ್ಯಕ್ತಿನ ಅನಾಮಿಕ ವ್ಯಕ್ತಿ ಅಂತ ಹೇಳ್ತಾರಲ್ಲ ಅವ್ರನ್ನ.
ಹೌದು. ಹ್ಞೂ ಹ್ಞೂ ಹ್ಞೂ
ಇವಾಗ ಅವ್ರದ್ದು ಅವ್ರದ್ದು ನಾವು ಪಕ್ಷ ವಹಿಸಂಗಿಲ್ಲ ಇಲ್ಲಿ.
ಹ್ಞೂ
ಆ ಒಳ್ಳೆ ನಡತೆ ಇರೋರು, ದುರ್ನಡತೆ ಇರೋರು, ಅವೆರಡ್ರ ಅವೆರಡರಲ್ಲೇ ತೀರ್ಮಾನ ಮಾಡ್ಬೇಕು ನಾವು.
ಹ್ಞೂ ಹ್ಞೂ
ಅವರು ಇವರು ಹೆಸರು ಬೇಡಿ ನಮ್ಗೆ.
ಹ್ಞೂ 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 ಹ್ಞೂ
ಅದ್ರಲ್ಲಿ ದುರ್ನಡತೆನ ಇದು ಎಂಡ್ ಮಾಡಕ್ ಬಂದಿದ್ದಾರೆ.
ಹ್ಞೂ
ಇವಾಗ ಕಲ್ಕಿ ಪರಮಾತ್ಮ ಎಂಟ್ರಿ ಆದ್ಮೇಲೆ ಇವಾಗ ಮಹಾಕಾಳೇಶ್ವರ ಸ್ವಾಮಿ ಅವರು ಮತ್ತೆ ಕಲ್ಕಿ ಪರಮಾತ್ಮ ಇಬ್ರು ಸೇರಿ ಅಲ್ಲಿ ಇವಾಗ ಕೆಲಸ ಮಾಡಿಸ್ತಾ ಇರೋದು.
ಹ್ಞೂ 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 ಹ್ಞೂ
ಇದು ಹೊರ ಬಂದ ಮೇಲೆ ನಮ್ಮ ಸನಾತನ ಧರ್ಮದ ಮೇಲೆ ಇವಾಗ ದುಷ್ಟ ಶಕ್ತಿಗಳು ಕಣ್ಣಿಟ್ಕೊಂಡು ಕೂತಿದ್ದಾವೆ ಕೆಲವು.
ಹ್ಞೂ ಹ್ಞೂ ಹ್ಞೂ
ಅದನ್ನ ಆ ಯಾವುದು ನೆಗೆಟಿವ್ ಆಗಿ ಇದ್ ಮಾಡಕ್ಕೆ.
ಹ್ಮ್.
ಅದು ಮುಂದೆ ಪ್ರಳಯ ಬರೋದ್ರಲ್ಲಿ ಇವಾಗ ನಮ್ಮ ಸನಾತನ ಧರ್ಮದ ಪಾಲನೆಗಳನ್ನ ಪಾಲಿಸ್ಕೊಂಡು ಕರೆಕ್ಟ್ ಆಗಿ ಹೋಗೋರ್ಗೆ ಏನು ತೊಂದ್ರೆ ಬರಲ್ಲ.
ಹ್ಮ್.
ಬಂದ್ರುನು ಅವ್ರು ನೋಡ್ಕೋತಾರೆ.
ಹ್ಮ್.
ನಾವೇನಾದ್ರೂ ಆ ಕಡೆ ವಾಲ್ ಬಿಡ್ತು ಅಂದ್ರೆ ದೇವ್ರೇ ಇಲ್ಲ ಹಂಗೆ ಹಿಂಗೆ ಅಂತ manjunatha swamy ಮೇಲೆ ಏನೋ ಒಂದು ಇದು ಮಾಡ ಯಾವ ರೀತಿ ನೆಗೆಟಿವ್ ಆಗಿ ಥಿಂಕ್ ಮಾಡ್ಕೊಂಡು ಅದನ್ನ ಬಾಯಿ ಹೊರಗಡೆ ಬಂತು ಅಂದ್ರೆ ಆ ಇವಾಗ ಅವ್ರಿಗೆ ತುಂಬಾ ತೊಂದರೆ ಇದೆ ಸರ್.
ಹ್ಮ್. ಹ್ಮ್. ಹ್ಮ್.
ನಾವು ಭಯ ಪಡಿಸ್ಬೇಕು ಅಂತೆಲ್ಲ ಹೇಳುದು ಧರ್ಮದಲ್ಲಿ, ಆದ್ರೆ ಅದು ಹೊರಗಡೆ ನಾವು ಯಾವ ಬೇರೆಯವ್ರ ಏನೇ ಆಡ್ಕೊಳ್ಳಿ, ನಮ್ಮ ಸನಾತನ ಧರ್ಮದಲ್ಲಿ ಕರೆಕ್ಟ್ ಆಗಿರೋರು ಅದೇ ಮಾರ್ಗದಲ್ಲಿ ಹೋಗ್ಲಿ, ನೋಡ್ಲಿ ನ್ಯಾಯ ಅನ್ಯಾಯ ಯಾವುದು ಎಲ್ಲ ಹೊರ ಬರ್ತಾ ಇರ್ತದಲ್ಲ ವಿಷಯಗಳು.
ಹ್ಮ್. ಹ್ಮ್ ಹ್ಮ್. ಹ್ಮ್. ಹೌದು.
ಅದು ಬಂದಾಗ ಅವರು ತಿಳ್ಕೊಂಡು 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 ದೇವ್ರ ಕಡೆ ಒಲವು ಇರ್ಲಿ.
ಹ್ಮ್. ಹ್ಮ್.
ಆದ್ಮೇಲೆ ಇವಾಗ ಆಮೇಲೆ ಈಗ ಪ್ರಳಯ ಸಿಗುತ್ತೀವಲ್ಲ, ನೀರೆಲ್ಲ ಬರುತ್ತೆ ಅಂತ ಹೇಳಿದಿವಲ್ಲ, ಅದ್ ಬಂದಾಗ ದೇವಸ್ಥಾನನು ಹೋಗುತ್ತೆ ಸರ್ ಅಲ್ಲಿ
ಹ್ಮ್. ಹ್ಮ್ ಹ್ಮ್. ಧರ್ಮಸ್ಥಳದಲ್ಲಿ.
ಅದು ಹೋದ್ರುನು ಯಾವ್ದು ಅಂದ್ರೆ ಆ ಅದನ್ನ ಉಳಿದಿರೋದನ್ನ ಹೊಸ್ದಾಗ್ ಕಟ್ತಾರೆ. ಯಾವ ತರ ಅಂದ್ರೆ ನಂಜನಗೂಡು ನಂಜುಂಡೇಶ್ವರ ಇದಾರಲ್ಲ ಕಳಸ, ಆ ರೀತಿ ದೇವಸ್ಥಾನ ಆಗುತ್ತೆ ಅಲ್ಲಿ.
ಹ್ಮ್. ಓಹೋ, ಓಕೆ.
ಹ್ಮ್ ನನ್ಗೆ ಅದು ತೋರಿಸಿದ್ದಾರೆ ಸ್ವಾಮಿ, ನಾನು ಈ ತರ ಮಾಡ್ತೀನಿ ಅಂದ್ಬಿಟ್ಟು ಪಕ್ಕದಲ್ಲಿ ಆ ನಂಜುಂಡೇಶ್ವರ ಸ್ವಾಮಿ ಇದೈತಲ್ಲ ಕಳಸ ಗೋಪುರ, ಅದೇ ತರ ಗೋಪುರ ಅದ್ರ ಪಕ್ಕದಲ್ಲಿ ಅವರೇ ಕುದುರೆ ಮೇಲೆ ನಿಂತ್ಕೊಂಡು ಅಲ್ಲಿ ಸೈನ್ಯ ಸುತ್ತಮುತ್ತ ನಿಂತಿದೆ, ಅವರು ಕೆಲಸ ಮಾಡಿಸ್ತಾ ಇದ್ರು.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಈ ರೀತಿ ದೃಶ್ಯ ಒಂದು ತೋರಿಸಿದ್ದಾರೆ.
ಹ್ಮ್.
ಇವಾಗ ಅನಾಮಿಕ ಅಂತ ಹೇಳಿದ್ನೆಲ್ಲ, ಮೊನ್ನೆನೆ ಗುರುವಾರನೇ ಗೊತ್ತಾಯ್ತು.
ಹ್ಮ್ ಹ್ಮ್.
ನಾನು ಇವತ್ತು ನೋಡು, ನಾನು ಇದನ್ನ ಡೀಟೇಲ್ಸ್ ಏನು ಅಂತ ತೋರಿಸ್ತೀನಿ ಹೊರಗಡೆ ಅಂತ ನನಗೆ ಆ ವ್ಯಕ್ತಿನ ಧ್ಯಾನದಲ್ಲಿ ಬಲ್ದ ಕಾಲ ಬಂದ್ ರೀತಿ ಮಾಡಿದ್ರು ಟರ್ನ್ ಆಗಿ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಎರಡನೇ ದಿನ ಏನ್ ಮಾಡಿದ್ರು, ಆ ಮಗು ಒಂದು ಎರಡೂವರೆ ವರ್ಷ ಮೂರು ವರ್ಷದ ಮಗುನ ಖುಷಿಯಿಂದ ಎತ್ತಿ ಆಡಿಸ್ತಾ ಇದ್ದಾರೆ ಎಸ್ಕೊಂಡು.
ಯಾರು ಈಗ ಏನು ಅನಾಮಿಕ ವ್ಯಕ್ತಿ ಇದ್ದಾರ ಅವರ?
ಅನಾಮಿಕ ವ್ಯಕ್ತಿ.
ಓಕೆ.
ಏನ್ ಈ ತರ ತೋರಿಸ್ತಾ ಅಂದಾಗ ಇವಾಗ ಏನ ಅವರು ಪ್ರಾಣ ತ್ಯಾಗ ಮಾಡಿದ್ದಾರೆ.
ಹ್ಮ್. ಹ್ಮ್.
ಯಾರು ನಮ್ಮ ಮೊದ್ಲು
ತುಂಬಾ ಜನ ಅಲ್ಲಿ ಹೋದವರು. ಹಾ, ಹ್ಮ್.
ಪ್ರಾಣ ಹಾನಿಯಾಗಿದೆ. ಆ ಪ್ರಾಣ ಆ ಪ್ರಾಣ ಹಾನಿಯಾಗಿರೋ ವ್ಯಕ್ತಿಗಳು ಹುಟ್ಟು ಬಂದ್ಬಿಟ್ಟಿದ್ದಾರೆ ಇವಾಗ.
ಓಕೆ, ಅವ್ರಿಗೆ ಆಲ್ರೆಡಿ ಮರುಜೀವನ ಸಿಕ್ಕಿದೆ
ಸಿಕ್ಕಿದೆ. ಒಂದ್ ಎರಡೂವರೆ ವರ್ಷದ ಮಗು, ಮೂರ್ ವರ್ಷ, ನಾಲ್ಕು ವರ್ಷ, ಐದು ವರ್ಷ. ಆದ್ರೆ ಅವ್ರಿಗೆ ಹಳೆ ನೆನಪು ಕಾಡ್ತಾ ಇದೆ. ಅದು ಹೋದ್ ಜನ್ಮದ ತಂದೆ ತಾಯಿ ಅವ್ರಿಗೆ ಶಾಂತಿ ಕೋರಿಲ್ಲ, ಕರೆಕ್ಟ್ ಆಗಿ ನ್ಯಾಯ ಸಿಕ್ಕಿಲ್ಲ ಅಂತ ಮನ್ಸು ಚಂಚಲ ಆಗ್ಬಿಟ್ಟಿದೆ.
ಹಾಂ ಹಾಂ, ಆ ದೇಹಕ್ಕೆ ಒಂದು ಇದಾಗಿಲ್ಲ, ಸಂಸ್ಕಾರ ಆಗಿಲ್ಲ, ಹ್ಞೂ
ಹ್ಮ್ ದೇಹಕ್ಕೆ ಒಂದು ಸಂಸ್ಕಾರ ಆಗಿಲ್ಲ ಕರೆಕ್ಟ್ ಆಗಿ. ಆ ಸಂಸ್ಕಾರ ಆಯ್ತು ಅಂದ್ರೆ ಅವರು ಶಾಂತಿ ಕೋರ್ತು ಅಂದ್ರೆ ತಂದೆ ತಾಯಿ ಮನ್ ಎತ್ತವರು ಮನ್ಸ್ಫೂರ್ತಿ ಹೌದು ಶಾಂತಿ ಆದಾಗ ಇದು ಹೊಸ ಜೀವನ ಇವಾಗ ಜನ್ಮ ಆಗಿದೆಲ್ಲ ಅವ್ರಿಗೆ ಈಗಿನ ತಂದೆ ತಾಯಿ ನಮ್ ತಂದೆ ತಾಯಿ ಅಂತ ಒಂದು ಮನೋಭಾವ ಬಂದು ಹೊಸ ಜೀವನ ಪ್ರಾರಂಭ ಮಾಡ್ತಾರೆ.
ಹ್ಞೂ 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 ಹ್ಞೂ
ಆದ್ರೆ ಇದನ್ನ ದುಷ್ಕೃತ್ಯ ಮಾಡಿದ್ರಲ್ಲ ಅವ್ರಿಗೆ ಈ ಕರ್ಮ ಹೋಗುತ್ತೆ.
ಹ್ಞೂ
ಇವ್ರು ಏನ್ ಮಾಡ್ಬೇಕಿತ್ತು ಲೈಫ್ ಅಲ್ಲಿ, ಅವ್ರ ಜೀವನದಲ್ಲಿ ಕರ್ಮಗಳು ಅವೆಲ್ಲ ಅವ್ರಿಗೆ ಆಡಾಗ್ತವೆ,
ಹ್ಞೂ ಅವ್ರಿಗೆ ಅನುಭವಿಸ್ತಾರೆ, ಹ್ಞೂ ಹ್ಞೂ ಹ್ಞೂ
ಅವರೇ ಅನುಭವಿಸ್ತಾರೆ. ಅವ್ರು ಅನುಭವಿಸ್ಲೇಬೇಕು. ಅವ್ರು ಎಷ್ಟು ಜನ ಅವರಿಂದ ಹತ್ಯೆ ಆಗಿದ್ರು ಅಷ್ಟು ಜನದ ಕರ್ಮ ಅವರು ಹೊರ್ಲೇಬೇಕು.
ಹ್ಞೂ
ಇದು ದೇವ್ರ ನಿಯಮ, ಇದು ಶಿಕ್ಷೆ ಅವ್ರಿಗೆ.
ಹ್ಞೂ ಹ್ಞೂ ಓಕೆ, ಹ್ಞೂ ಹ್ಞೂ
ಇವಾಗ ಕಾನೂನಿನ ಪ್ರಕಾರ ಒಂದು ಶಿಕ್ಷೆ ಕೊಟ್ಟು ಇದ್ ಮಾಡ್ಬಿಡ್ತಾರೆ.
ಹ್ಞೂ ಹ್ಞೂ
ಅವ್ರು ಯಾರೇ ಆಗ್ಲಿ ಸರ್, ಅಂದ್ರೆ ದುರ್ವರ್ತನೆಯಿಂದ ನಡೆಯೋರು.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಮಾತ್ರ ಹೇಳೋಣ.
ಹ್ಞೂ
ಇಷ್ಟು ಮಾತ್ರ ತೋರ್ಸಿದ್ದಾರೆ ಸರ್. ಮೊನ್ನೆ ಮಾತ್ರ ದೇವಸ್ಥಾನದ್ದು ನನಗೆ ಹೇಳಿದ್ರು, ಈ ತರ ದೇವಸ್ಥಾನ ನಂಜನಗೂಡಲ್ಲಿ ಇದೆಯಲ್ಲ, ನಂಜುಂಡೇಶ್ವರ, ಆ ಗೋಪುರ ತರ ಬರುತ್ತೆ, ಈ ರೀತಿ ಮಾಡಿಸ್ತೀನಿ ಅಂತ ಕಲ್ಕಿ ಪರಮಾತ್ಮ ಪಕ್ಕದಲ್ಲೇ ನಿಂತ್ಕೊಂಡು ಕುದುರೆ ಏರಿರೋದನ್ನ ಆ ದೃಶ್ಯ ಸಮೇತ ತೋರಿಸಿದ್ದಾರೆ ನನಗೆ.
ಹ್ಞೂ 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 ಹ್ಞೂ. ಸೊ ಈಗ ದೇಹಗಳು ಈಗ ಜಸ್ಟ್ ಇನ್ನು ಶುರು ಆಗ್ತಾ ಇದೆ. ಕೆಲವೊಂದು ಕಡೆ ಫಸ್ಟ್ ಫಸ್ಟ್ ತೋಡಿದ್ದು ಸುಮಾರು ಒಂದು ಆರು ಕಡೆ ತೋಡಿದಾಗ ಏನೂ ಕಾಣಿಸಿರಲಿಲ್ಲ.
ಇಲ್ಲ, ಅಲ್ಲೂ ಸಿಕ್ಕಿದೆ ಸರ್.
ಸೊ ಹಾಂ
ಆದ್ರೆ ಇವಾಗ ಎಲ್ಲಾನು ಮೊದ್ಲಿಂದ ಬಾಯಿ ಬಿಟ್ರೆ ಪ್ರಾಬ್ಲಮ್ ಆಗುತ್ತೆ, ಆದ್ರಿಂದ ಅದೆಲ್ಲ ಸಸ್ಪೆನ್ಸ್ ಆಗಿ ಇಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದೇನಂದ್ರೆ ಕೆಲವು ಕ್ಲೂ, ಸ್ವಲ್ಪ ಒಂದೊಂದು ವರ್ಡ್ ಅಲ್ಲಿ ಕ್ಲೂ ಗೊತ್ತಾಗಬೇಕು ಜನಕ್ಕೆ.
ಹ್ಞೂ ಹ್ಞೂ
ಇನ್ವೆಸ್ಟಿಗೇಷನ್ ಅಲ್ಲಿ ಏನೋ ಒಂದ್ ಸಿಕ್ಕಿದೆ, ಅದನ್ನ ಪ್ರಸಾರವಾಗಿ ಅದರಲ್ಲೇ ನಡೀತಾ ಇರ್ಲಿ ಆ ಅಂದ್ಬಿಟ್ಟು ಜನನ ಅವಾಯ್ಡ್ ಮಾಡ್ಕೊಂಡು ಎಲ್ಲಾನು ಅವರು ಅದೆಲ್ಲ ತನಿಖೆ ಅಂದ್ಮೇಲೆ ಅದು ಗುಪ್ತವಾಗಿ ಇಟ್ಟು ಕಾಪಾಡ್ಬೇಕು ಅವರು ಮಾಡ್ಬೇಕು.
ಹ್ಞೂ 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 ಸೊ ಸೀಕ್ರೆಟಾಗಿ ಮೇ ಇರಬೇಕು ಅಂತ
ಅದು ಇನ್ನು ನಾವು ಹೋದ್ ವಿಡಿಯೋದಲ್ಲಿ ಹೇಳಿದ್ವಲ್ಲ, ಕೈ ಹಾಕಿದರೆ ಅದು ತೀರ್ಮಾನ ಆಗೇ ಆಗುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ಇವಾಗ ಇಲ್ಲಿ ಬಿಟ್ಟು ಸ್ವಾಮಿ ಎಲ್ಲ ಕೆಲ್ಸಕ್ಕೂ ರೆಡಿ ಮಾಡಿ ಹೋಗಿದ್ದಾರೆ.
ಸೊ ಇದು ಯಾವ ಮಟ್ಟಕ್ಕೆ ಹೋಗಿ ನಿಲ್ಬೋದು? ಈಗೇನು ಎಷ್ಟು ಜನ ಸತ್ತಿದ್ದಾರೆ ಕೌಂಟ್ ಇಲ್ಲ.
ಹ್ಮ್
ಸೊ ಫೈನಲ್ ಇದು ಎಂಡು ಯಾವ ಸ್ಟೇಜ್ ಗಂಟ ಇದು ಬೆಳವಣಿಗೆ ಆಗುತ್ತೆ ಧರ್ಮಸ್ಥಳದ ಕೇಸುಗಳು, ಅಕ ಹಗರಣ ಪ್ರಕರಣಗಳು?
ಅದೇ ಹೇಳಿದ್ನಲ್ಲ ಸರ್, ಏನಂದ್ರೆ ಇವಾಗ ಇದು ಈ ಕೇಸ್ ಎಂಡ್ ಆಯ್ತಿದಂಗೆ ಇಲ್ಲಿ ಧರ್ಮ ಧರ್ಮಗಳು ಇರ್ತಾವಲ್ಲ, ಧರ್ಮ ಮತಗಳು,
ಹ್ಞೂ ಹ್ಞೂ
ಕೆಸರು ಚಾಟ ಅಂತೀವಲ್ಲ, ಆ ತರ ನಡೀತಿರ್ತಿದೆ ಇನ್ ಮುಂದೆ.
ಹ್ಞೂ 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 ಹ್ಞೂ
ಅದ್ರಲ್ಲಿ ಒಳ್ಳೆ ಯಾವ್ದು ಒಳ್ಳೆ ಬೀಜ ಯಾವ್ದು ಅಂತ ನೋಡ್ತಾರೆ ಪರಮಾತ್ಮ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಸತ್ಯವಾಗಿ ಧರ್ಮವಾಗಿ ಒಳ್ಳೆ ದಾರಿನಲ್ಲಿ ನಡ್ಕೊಂಡು, ಕರೆಕ್ಟ್ ಇದ್ರೆ ಕರೆಕ್ಟು, ಇದು ಕರೆಕ್ಟ್ ಇಲ್ಲ ಅಂದ್ರೆ ಕರೆಕ್ಟ್ ಇಲ್ಲ, ಇದನ್ನ ತಮ್ಮ ಮನಸ್ಸಲ್ಲಿ ಮಾರ್ಗದರ್ಶನ ಮಾಡ್ಕೊಂಡು ಇನ್ನೊಬ್ರಿಗೆ ಅದನ್ನ ಮಾರ್ಗದರ್ಶನ ಕೊಡ್ತಾರೆ.
ಹ್ಞೂ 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 ಹ್ಞೂ
ಅಂತ ವ್ಯಕ್ತಿಗಳು ಒಳ್ಳೆ ಬೀಜ, ಅವ್ರನ್ನ ಉಳಿಸ್ಕೋತಾರೆ.
ಹ್ಞೂ ಓಕೆ.
ಬಾಕಿಯವರೆಲ್ಲ ಪ್ರವಾಹದಲ್ಲಿ ಪಂಚಭೂತಗಳಿಂದ ಅಪಾಯ ಎದುರಿಸ್ಬೇಕಾಗುತ್ತೆ ಸರ್.
ಹ್ಞೂ ಹ್ಞೂ
ಇದು ಕಟ್ಟಿಟ್ಟು ಬುತ್ತಿ.
ಹ್ಞೂ ಹ್ಞೂ
ನಾವು ಇವಾಗ ಈ ಕಾಲದಲ್ಲಿ ಇದು ಜಾಸ್ತಿ ದಿನನೂ ಇಲ್ಲ, ಕೆಲವು ವರ್ಷಗಳ ಮಾತ್ರ ಇದೆ.
ಹ್ಞೂ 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 ಹ್ಞೂ
ಅದ್ರಲ್ಲಿ ತೀರ್ಮಾನ ಮಾಡ್ತಾರೆ.
ಸೊ ಶಿಕ್ಷೆ ಆಗುತ್ತೆ ಕಾನೂನು ಪ್ರಕಾರವಾಗಿ, ಯಾರು ತೊಂದರೆ ತಪ್ಪು ಮಾಡಿದ್ದಾರೆ ಅವ್ರಿಗೆ.
ಇಲ್ಲ ಆಗುತ್ತೆ, ಈ ಸತಿ ಖಂಡಿತ ಆಗುತ್ತೆ. ಆದ್ಮೇಲೂನು ಸ್ವಾಮಿ ಧರ್ಮ ಸಂಸ್ಥಾಪನೆ ಮಾಡೋದನ್ನ ಮುಂದುವರಿಸ್ತಾರೆ.
ಹ್ಞೂ ಹ್ಞೂ ಓಕೆ. ಸೊ ಇದು ಈಗ ಪೆಸಿಫಿಕ್ ಮಹಾಸಾಗರಕ್ಕೆ ಸಂಬಂಧಪಟ್ಟಂತೆ ಅಲ್ಲೇ ಆಗಿದ್ದ ಭೂಕಂಪ, ನೀವು ಹೇಳಿದ ಮಾತು, ಅಲ್ಲಿ ಏನೋ ದೊಡ್ಡದಾಗಿ ಅಂದರೆ ಸಮುದ್ರದ ಆಳದಲ್ಲಿ ಕೆಲಸ ಮಾಡ್ತಾವ್ರೆ, ಆ ಲೈಟ್ಸ್ಗಳು ತೋ ನಿಮ್ಗೆ ಕಾಣಿಸ್ತು ಅಂತ ಹೇಳ್ತಾ ಇದ್ರಿ.
ಹ್ಮ್ ಹ್ಮ್
ಸುಮಾರು ಇದು ಒಂದು ತಿಂಗಳ ಹಿಂದೆ, ಮೋಸ್ಟ್ಲಿ ಒಂದು ತಿಂಗಳು ಒಂದೂವರೆ ತಿಂಗಳ ಹಿಂದೆನೇ ಹೇಳಿದ್ದು ವಿಚಾರ.
ಹ್ಮ್
ಸೊ ಅದು ಈಗ ಅಲ್ಲಿ ಪ್ರಭಾವ ಕಾಣಿಸ್ತಾ ಇದೆ.
ಹ್ಮ್
ಅಲ್ಲಿ ಭೂಕಂಪ ಆಗಿ ಆ ಸಮುದ್ರ ಸುತ್ತಮುತ್ತ ಇರೋ ಭಾಗಗಳಿಗೆ ದೊಡ್ಡ ಮಟ್ಟದಲ್ಲಿ ಅಲೆಗಳು ಒಡೆದು ಡ್ಯಾಮೇಜ್ಗಳಾಗಿರೋದು japan ನೋಡಿದ್ದೀವಿ, russia ದಲ್ಲಿ ನೋಡ್ತಾ ಇದ್ದೀವಿ.
ಹೌದು. ಹ್ಮ್ ಹ್ಮ್
ಸೊ ಇವೆಲ್ಲ ಅದೊಂದು ಸತ್ಯ ಆಯಿತು ನೀವು ಹೇಳಿದ್ದು.
ಹ್ಮ್ ಹೌದು, ಅಲಾಸ್ಕಾವರೆಗೂ ಹೋಗಿ ಆಗಿದೆ ಸರ್.
ಹ್ಞೂ ಹ್ಞೂ
ಇನ್ನು ಮುಂದೆ ಜಾಸ್ತಿ ಆಗುತ್ತೆ. ಇದು ಟ್ರಯಲ್ ಅಂದ್ರೆ ಇವಾಗ ಪ್ರಾರಂಭದ ಹಂತ ಅಷ್ಟೇ.
ಹ್ಞೂ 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 ಸೊ
ಇವು ಸ್ವಲ್ಪ ಒಳಗಡೆ ಬಂದಿಲ್ಲ ಇನ್ನೂನು, ತಗ್ಗು ಪ್ರದೇಶಗಳಲ್ಲೇ ನಡೀತಾ ಇದೆ.
ಹ್ಞೂ ಹ್ಞೂ Okay okay. So ಈಗ ಇನ್ನೊಂದು ಹೊಸದೇನೆಂದರೆ ಮಂಜುನಾಥ ಸ್ವಾಮಿನೇ ಈಗ ಮಹಾಕಾಳೇಶ್ವರ ಆಗಿ ಟರ್ನ್ ಆಗಿದ್ದಾರೆ ಅನ್ನೋ ಥರ.
ಹ್ಮ್ ಹ್ಮ್ ಬಂದಿದ್ದಾರೆ. ಆ ದೇವಸ್ಥಾನ ಮುಂದೆ ನನಗೆ ಮೊನ್ನೆ ತೋರಿಸಿರೋ ಪ್ರಕಾರ ನಂಜನಗೂಡು ನಂಜುಂಡೇಶ್ವರ ಇದಾರಲ್ಲ, ಆ ತರ ಗೋಪುರ ಬರುತ್ತೆ.
ಹ್ಞೂ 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 ಹ್ಞೂ
ಅವರೇ ನಿಂತ್ಕೊಂಡು ಪಕ್ಕದಲ್ಲಿ ಆ ಕಲ್ಕಿ ಪರಮಾತ್ಮನೇ ನಿಂತಿದ್ರು, ಆ ತರ ಮಾಡಿಸ್ತಾರೆ ಸರ್.
ಓಕೆ.
ಅದಂತೂ ಖಚಿತವಾಗಿ ಆ ದೇವಸ್ಥಾನ ಚೇಂಜ್ ಆಗುತ್ತೆ ಗೋಪುರ.
ಸೊ ನೀರು ದೊಡ್ಡ ಮಟ್ಟದಲ್ಲಿ ಬಂದು ಅಲ್ಲಿ ಏನಾದರೂ ಹಾನಿ ಆದಮೇಲೆ ಹೊಸದಾಗಿ ಕಟ್ಟೋ ಒಂದು ವಿಚಾರದಲ್ಲಿ ಬಂದಾಗ ಆ ಥರದ್ದು ಗೋಪುರ ಕಟ್ ಕಟ್ತಾರೆ.
ಹೌದು, ಪ್ರಳಯ ಆದ್ಮೇಲೆ ಬರುತ್ತೆ ಸರ್. ಅಲ್ಲಿವರೆಗೂ ಇವೆಲ್ಲ ನಡೀತಾ ಇರ್ತವಲ್ಲ, ಇವಾಗ ಏನೇನ್ ನಡೀತಿದೆ ಅದು ಮುಂದುವರ್ಕೊಂಡು ಹೋಗುತ್ತೆ.
ಹ್ಞೂ ಹ್ಞೂ
ಒಳ್ಳೆ ಬೀಜನ ಆಯ್ಕೆ ಮಾಡಿ ಇಟ್ಕೋತಾರೆ, ಹ್ಮ್ ಜಳ್ಳಾದವೆಲ್ಲ ಗಾಳಿಲಿ ತೂರ್ಕೊಂಡು ಹೋಗುತ್ತೆ ಅಂತ ಹೇಳ್ ಹಳಬ್ರು ಹೇಳ್ತಿದ್ರು ನೋಡಿ.
ಹ್ಞೂ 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 ಆ ಥರ.
ಹ್ಮ್ ಅದೇ ರೀತಿ ಆಗುತ್ತೆ.
ಹ್ಞೂ ಓಕೆ, ಇದಾಯಿತು.
ಹ್ಮ್
ನೆಕ್ಸ್ಟ್ ಇನ್ನೇನಾದರೂ ಮುಂದಿನ ಸೂಚನೆಗಳು ಸಿಗ್ತದಾ? ಕೊಡ್ತಾ ಇದ್ದಾರಾ?
ಹ್ಮ್ ಸ್ವಾಮಿ ಕೊಟ್ರೆ ನಾನು ಹೇಳ್ತೀನಿ ಸರ್ ಇದ್ರ ಬಗ್ಗೆ.
ಓಕೆ ಓಕೆ ಹ್ಞೂ
ನಮ್ಮ ಬೇರೆ ಇದು ಬೇಡಿ, ನಮ್ಮ ಪ್ರಾಪಂಚಿಕವಾಗಿ ಏನ್ ನಡೀತಿದೆ ಅದು ನನ್ಗೆ ಗೊತ್ತಾದ್ರೆ ನಾನು ಹೇಳ್ತೀನಿ ಸರ್.
ಹ್ಞೂ ಹ್ಞೂ ಓಕೆ, ನಮಸ್ಕಾರ.
ನಮಸ್ತೆ ಸರ್, ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.
ಹ್ಞೂ ಹ್ಞೂ ಸೊ ವೀಕ್ಷಕರೇ, ರಾಜು ಅವರು ಟೂ ಡೇಸ್ ತ್ರೀ ಡೇಸಿಂದ ಮಂಜುನಾಥ ಸ್ವಾಮಿಗೆ ಅಂದರೆ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ಸ್ವಲ್ಪ ಮಾಹಿತಿ ಕೊಟ್ಟಿದ್ದರು.
ನಮಸ್ತೆ.
ಅವರು ಅಂದರೆ ಏನು ತೆಗಿತಾ ಇದ್ದಾರೆ, ಅಲ್ಲಿ ಏನು ಸಿಕ್ಕಿಲ್ಲ ಅಂತ ನ್ಯೂಸ್ಗಳಲ್ಲಿ ಬಂದಾಗ ಇಲ್ಲ ಅಲ್ಲಿ ಸಿಗ್ತಾ ಇದೆ, ಬಟ್ ಅದನ್ನು ಗೌಪ್ಯವಾಗಿ ಇಟ್ಟಿದ್ದಾರೆ ಅಂತ. ಸೊ ಅದು ಇವತ್ತು ಈಗ ಆಲ್ರೆಡಿ ಎಲ್ಲರಿಗೂ ಗೊತ್ತಿದೆ, ತೋರಿಸ್ತಾ ಇದ್ದಾರೆ. ಬಟ್ ಇನ್ನೂ ಕೆಲವು ಗೌಪ್ಯವಾಗಿ ರಹಸ್ಯಗಳು ಬೇಕಾಗುತ್ತೆ ಅವರದ್ದೊಂದು ಇನ್ವೆಸ್ಟಿಗೇಷನ್ನು. ಸೊ ಅದಕ್ಕೆ ಒಂದು ಕಾಪಾಡ್ಕೋಬೇಕಾಗುತ್ತೆ ತುಂಬಾ ಅವು. ಸೊ ಇಂಪಾರ್ಟೆಂಟ್ ವಿಚಾರ ಇರೋದ್ರಿಂದ ಎಲ್ಲವೂ ಎಲ್ಲರ ಮುಂದೆ ಹೇಳೋಕ್ಕಾಗಲ್ಲ, ತೋರ್ಸೋಕ್ಕಾಗಲ್ಲ. ಹಾಗಾಗಿ ಇವರು ಕೂಡ ಕೆಲವೊಂದಷ್ಟನ್ನು ಅಷ್ಟೇ ಹೇಳೋಕ್ಕೆ ಸಾಧ್ಯ ಅಂತೇಳಿ ಇಷ್ಟು ಹೇಳಿ ಬಿಟ್ಟಿದ್ದಾರೆ. ಸೊ ನೋಡೋಣ ಮುಂದೆ ಇನ್ನೂ ಬೇರೆ ವಿಚಾರಗಳು ಅವರಿಂದ ಗಮನಕ್ಕೆ ನಮಗೆ ಬಂದರೆ ನಾವು ಸೊ ನಿಮ್ಮ ಗಮನಕ್ಕೆ ತೊಗೊಂಬರ್ತೀವಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.